ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ತುಂಬ ಈಸಿಯಾದ ಮತ್ತು ಬೇಗ ಆಗುವಂತಹ ಸ್ಪೆಷಲ್ ಸ್ವೀಟ್ ರೆಸಿಪಿನ ನಾನು ನಿಮಗೆ ಹೇಳ್ಕೊಡ್ತೀನಿ. ಕೆಲವೇ ಕೆಲವು ಪದಾರ್ಥಗಳು ಬೇಕಾಗಿರೋದು. ಒಂದು ಕಪ್ಪು ಕಡಲೆ ತೊಗೊಳ್ತಾ ಇರೋದು. ಒಂದು ನಿಮಗೆ ಗೊತ್ತಿರೋ ಪ್ರಕಾರ ಕಡಲೆ ತುಂಬ ಟೇಸ್ಟಿಯಾಗಿರುತ್ತೆ. ಕಡಲೆಯಲ್ಲಿ ಏನಾದರೂ ಸ್ವೀಟ್ ಮಾಡಿದ್ರೆ ಅದು ಇನ್ನೂ ಸಖತ್ತಾಗಿರುತ್ತೆ. ಕಡಲೆ ಹಿಟ್ಟಿನಿಂದ ಬಜ್ಜಿ ಬೋಂಡ ಎಲ್ಲ ಮಾಡುವಾಗ ಸ್ವೀಟ್ ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಒಂದು ಕಪ್ ಕಡಲೆ ಏನು ತೊಗೊಂಡಿರ್ತೀವಿ, ಅದೇ ಅಳತೆಯಲ್ಲಿ ಒಂದು ಕಪ್ಪು ಸಕ್ಕರೆಯನ್ನು ತೊಗೊಬೇಕು. ಎರಡೂ ಸೇಮ್ ಅಳತೆಯಲ್ಲಿ ತೊಗೊಂಡ್ರೆ ಸ್ವೀಟು ತುಂಬ ಚೆನ್ನಾಗಾಗುತ್ತೆ. ಎರಡೂ ಒಂದು ಮಿಕ್ಸಿ ಜಾರಿನಲ್ಲಿ ಹಾಕ್ಕೊಂಡು ತುಂಬ ನುಣ್ಣಗಾಗುವಂಗೆ, ಅಂದರೆ ತುಂಬ ಸಣ್ಣಗಾಗುವಂಗೆ, ತರಿ ತರಿ ಆಗಂಗಲ್ಲ, ಫುಲ್ಲು ಪೌಡರ್ ಆಗೋ ಥರ ರುಬ್ಕೋಬೇಕು. ತುಂಬಾ ಸಖತ್ತಾಗಿರುತ್ತೆ ಎರಡು ಕಾಂಬಿನೇಷನು. ಬರೀ ಕಡಲೆ ಸಕ್ಕರೆ ತಿನ್ನೋದಕ್ಕೇ ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಈ ಥರ ಪೌಡರೆಲ್ಲ ಮಾಡಿದ್ರೆ ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಸ್ವೀಟ್ ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ನೋಡ್ತಾ ಇದ್ದೀರಾ, ಚೆನ್ನಾಗಿ ಪೌಡರ್ ಆಗ್ತಾಯಿದೆ. ತದನಂತರ ಒಂದು ಬಾಣಲಿಯನ್ನು ಸ್ಟವ್ ಮೇಲೆ ಇಟ್ಟು ಅದು ಕಾದಾದ ಮೇಲೆ ತುಪ್ಪವನ್ನು ಹಾಕೋಬೇಕು. ಒಂದು ಎರಡರಿಂದ ಮೂರು ಸ್ಪೂನು ತುಪ್ಪವನ್ನು ಹಾಕ್ಕೋಬೇಕು. ಅದು ಕಾದ ನಂತರ ಪೌಡರ್ ಮಾಡಿಟ್ಕೊಂಡಂತಹ ಕಡಲೆ ಮತ್ತು ಸಕ್ಕರೆ ಇದನ್ನು ಎರಡನ್ನೂ ಪೌಡ್ರ್ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಏನಾದರೂ ತುಪ್ಪ ಕಡಿಮೆ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೋದು. ನಂತರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾನೆ ಇರಬೇಕು, ತಿರುಗ್ತಾನೆ ಇರಬೇಕು. ಸೊ ತಿರುಗ್ತಾ ಇದ್ದಂಗೆ ಅದಷ್ಟು ಹೊಂದ್ಕೊಂಡು ಸ್ವಲ್ಪ ಗಟ್ಟಿಯಾಗೋಕ್ಕೆ, ಸ್ವಲ್ಪ ಪೇಸ್ಟ್ ಥರ ಸ್ವೀಟ್ಗೆ ಕನ್ವರ್ಟ್ ಆಗೋದಕ್ಕೆ ಸಹಾಯ ಆಗುತ್ತೆ. ಸೊ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಇನ್ ಕೇಸ್ ತುಪ್ಪ ಏನಾದರೂ ಕಡಿಮೆ ಆಯಿತು ಅಂತ ಅನಿಸಿದ್ರೆ ತುಪ್ಪವನ್ನು ಎಕ್ಸ್ಟ್ರಾ ಹಾಕೋಬೋದು. ಎಕ್ಸ್ಟ್ರಾ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಸೊ ಇದು ಬಿಸಿಲಿ ಫ್ರೈ ಆದಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಅಗೇನ್ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, because ತುಪ್ಪದ ಪ್ರಮಾಣ ಈ ಒಂದು ಪೌಡರ್ ಕ್ವಾಂಟಿಟಿಗೆ ಸಾಕಾಗ್ತಾಯಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಪೌಡರ್ ಥರ ಏನಿದೆ ಅದು ಸ್ವೀಟ್ ಫಾರ್ಮೆಟಲ್ಲಿ ಕನ್ವರ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ತಾ ಇರಬೇಕು. ಇನ್ ಕೇಸ್ ಅದು ಸಾಕಾಗಿಲ್ಲ ತುಪ್ಪ ಅಂತ ಗೊತ್ತಾದರೆ ತುಪ್ಪವನ್ನು ಆ್ಯಡ್ ಮಾಡ್ಕೋಬೋದು. ಫ್ರೈ ಮಾಡ್ತಾನೆ ಇರಬೇಕು, ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ. ನಾನು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂತಂದರೆ ಇನ್ನೊಂದು ಸ್ವಲ್ಪ ಏನಾದರೂ ಲಿಕ್ವಿಡ್ ಐಟಮ್ ಬೇಕಿದೆ ಸ್ವೀಟ್ ಕನ್ವರ್ಟ್ ಆಗೋದಕ್ಕೆ ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಹಾಲನ್ನು ಆ್ಯಡ್ ಮಾಡಿಕೊಂಡೆ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಿದೆ, ಬಟ್ ತಿರುಗ್ತಾನೆ ಇರಬೇಕು. ನೀವು ಬಿಟ್ಬಿಟ್ರೆ ತಳ ಒತ್ಬಿಡುತ್ತೆ, ಒಂಥರ ಸೀದೋ ಥರ ಆಗಿಬಿಡುತ್ತೆ, ಆ ಥರ ಆಗಬಾರ್ದು. ಸೊ ನೋಡಿಕೊಂಡು ಹಾಲನ್ನು ನೀವು ಆ್ಯಡ್ ಮಾಡಿಕೊಂಡ್ರೆ ನೋಡಿ ಈಗ ಸ್ವೀಟ್ ಫಾರ್ಮೆಟ್ಗೆ ಕನ್ವರ್ಟ್ ಆಯಿತು. ಅದನ್ನು ಒಂದು ಪ್ಲೇಟ್ ಅಥವಾ ಒಂದು ಬೌಲ್ಗೆ ಹಾಕೋಬೇಕು. ಬೌಲ್ಗೆ ಹಾಕ್ಕೊಂಡು ಈ ಥರ ಅಡ್ಜಸ್ಟ್ ಮಾಡಬೇಕು, ನೀಟಾಗಿ ಪ್ಲೇಟ್ಗೆ ಹಾಕೋಬೇಕು. ಯಾಕೆಂದರೆ ಅದು ಆರಿದ ನಂತರ ಒಂದು ಶೇಪಾಗಿ ಕಟ್ ಮಾಡೋದಕ್ಕೆ ಈಸಿಯಾಗಿ ಬರುತ್ತೆ. ಈ ಥರ ಬಾಕ್ಸ್ ಶೇಪಲ್ಲಿ ಹಾಕ್ಕೊಂಡ್ರೆ ನೀಟಾಗಿ ಕಟ್ ಮಾಡ್ಬೋದು ಅಂತ. ನೋಡಿ ಈ ಥರ ಆಗಿದೆ. ಇದನ್ನು ನಾವೊಂದು ಹಾಫ್ ಆನ್ ಅವರು ಬೇಡ, ಒಂದು ಟ್ವೆಂಟಿ ಮಿನಿಟ್ಸು ಬಿಟ್ಟರೆ ಅದು ತಣ್ಣಗಾಗ್ಬಿಡುತ್ತೆ, ಬೇಗನೆ ತಣ್ಣಗಾಗ್ಬಿಡುತ್ತೆ, ಗಟ್ಟಿಗಾಗ್ಬಿಡುತ್ತೆ. ನೋಡಿ ಗಟ್ಟಿಗಾಗೋಯ್ತು. ಸೊ ಇವಾಗ ನಾವು ಕಟ್ ಮಾಡಬೇಕು ಸ್ವೀಟ್ನ. ಕಟ್ ಮಾಡೋದಕ್ಕೂ ತುಂಬ ಈಸಿಯಾಗಿ ಬಂತು. ನೋಡಿ ಎಷ್ಟು ನೀಟಾಗಿ ಕಟ್ ಮಾಡೋಕ್ಕೆ ಬರ್ತಾಯಿದೆ, ಪೀಸ್ ಮಾಡೋದಕ್ಕೆ ಬರ್ತಾಯಿದೆ. ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿತ್ತು. ನೀವು ಸಹ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಟ್ಟೆ ಪಡ್ತೀರ. ಮಕ್ಳಿಗಂತೂ ಇಷ್ಟ ಆಗೇ ಆಗುತ್ತೆ. ನೋಡಿ ಎಷ್ಟು ನೀಟಾಗಿ ಪೀಸ್ ಆಗಿದೆ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ, ಅಷ್ಟೇ ಟೇಸ್ಟಿಯಾಗಿದೆ ತಿನ್ನೋದಕ್ಕೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಈ ಯಮ್ಮಿ ಸ್ವೀಟು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.